ಏನು ಮಾತಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಬರೋಣ, ಬರ್ಕೊಂಬರೋಣ ಅಂತೆಲ್ಲ ಯಾವುದಕ್ಕೂ ಟೈಮ್ ಆಗಲಿಲ್ಲ. ಸೊ ಮನ್ಸಿಗೆ ಬಂದಿದ್ದು ಮಾತಾಡ್ಬಿಡ್ತೀನಿ, ಏನಾದ್ರು ತಪ್ಪಾದರೆ ಕ್ಷಮಿಸ್ಬಿಡಿ. ಮೊದಲನೇದಾಗಿ ಮಾಧ್ಯಮದವ್ರಿಗೆ, ಇಲ್ಲಿ ಬಂದಿರುವಂಥ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ನಮಸ್ಕಾರ. Uppi sir, thank you so much sir, this means a lot to me. ನನಗೆ ಉಪ್ಪಿ ಸರ್ನ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಎ ಎ ಸಿನಿಮಾದು ಹಂಡ್ರೆಡ್ ಡೇಸ್ ಫಂಕ್ಷನಲ್ಲಿ. ಅವಾಗಿನ್ನೂ ಚಿಕ್ಕ ಹುಡುಗ, ಆ, ಗುರು ಅಂಕಲ್ ಅಂತ ಒಬ್ಬರಿದ್ರು, ಅವ್ರು ಇವಾಗಿಲ್ಲ. ಅವ್ರಿಗೆ ಇಲ್ಲಿಂದಾನೇ ಒಂದು thank you. ಯಾಕಂದರೆ ಅವರೇ ಮೊದಲನೇ ಸೇತುವೆ ನನಗೂ ಉಪ್ಪಿ ಸರ್ಗೂ. ಅವರೇ ಕರ್ಕೊಂಬ ಕರ್ಕೊಂಡೋಗೋರ್ನ ಮೀಟ್ ಮಾಡಿಸಿದ್ದು. ಅದಕ್ಕೂ ಮುಂಚೆ ಎ ಸಿನಿಮಾ ನೋಡ್ಕೊಂಡು ಹೋಗಿದ್ದೆ. ಆ ಸಿನಿಮಾ ನೋಡಿದ್ದಕ್ಕೂ ಉಪ್ಪಿ ಸರ್ನ ಎದುರುಗಡೆ ನೋಡೋದಕ್ಕೂ ಆ ಎನರ್ಜಿ, ಆ ಚಾರ್ಮು ನಮಗೆ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮು ನಾನು ಇವ್ರ ಫ್ಯಾನು ಅಂತ ಹೇಳಿದ್ದು ಅಂದರೆ ಅದು ಉಪ್ಪಿ ಸರ್ಗೆ. ಅಲ್ಲಿಂದಾನೇ ಅವ್ರು ಯಾವಾಗ ಅವ್ರು ಯಾವಾಗ ಮೈಸೂರಿಗೆ ಬಂದರು ಗುರು ಅಂಕಲ್ ಹಿಂಸೆ ಕೊಟ್ಟು ನಾನು ಅವ್ರನ್ನ ಮೀಟ್ ಮಾಡಬೇಕು ಮೀಟ್ ಮಾಡಬೇಕು ಅಂತ ಅವ್ರು ಎಲ್ಲಿ ಶೂಟಿಂಗ್ ನಡೀತಿದ್ರು ನಾನು ಹೋಗಿ ಹೋಗಿ ಅವ್ರನ್ನ ಮೀಟ್ ಮಾಡ್ಬಿಟ್ಟು ಬರ್ತಾ ಇದ್ದೆ. ಅದಾದಮೇಲೆ ಮಧ್ಯೆ ಸ್ವಲ್ಪ ಗ್ಯಾಪ್ ಆಗೋಯ್ತು. ಮಧ್ಯ ನಾನು ಹೋಗ್ತಿರ್ಲಿಲ್ಲ, ಸ್ವಲ್ಪ ಇಲ್ಲಿ ಕೂತಿದ್ದಾರೆ ಫ್ರೆಂಡ್ಸ್ ಸಹವಾಸಗಳೆಲ್ಲ ಆಗೋಯ್ತು ನನಗೆ. ಅವ್ರ ಜೊತೆ ಓಡಾಡೋಕೆ ಶುರು ಮಾಡ್ಬಿಟ್ಟೆ. ಸೊ ಅವ್ರಿಗೆ ಆ ಕಡೆ ಜಾಸ್ತಿ ಹೋಗ್ತಿರ್ಲಿಲ್ಲ. ಅದಾದಮೇಲೆ ಸಿನಿಮಾ ಮಾಡಬೇಕು ಅನ್ನೋ ಯೋಚನೆ ಬಂದಾಗ ಬ್ಯಾಂಗ್ಳೂರಿಗೆ ಹೊರಡ್ತೀನಿ ನಾನು. ಮೈಸೂರಿಂದ ಬ್ಯಾಂಗ್ಳೂರ್ಗೆ ಹೊರಡ್ತೀನಿ. ಬ್ಯಾಂಗ್ಳೂರ್ಗೆ ಹೋಗಿ ಯಾವ ಥರ ಮಾಡೋದು, ಹೇಗೆ ಮಾಡೋದು ಆ, ಅಂತ ಯೋಚನೆ ಮಾಡೋ ಟೈಮಲ್ಲಿ, ಯಾವ್ದಾದ್ರು ಕ್ಲಾಸಸ್ಗೆ ಸೇರ್ಕೊಳ್ಳ ಅಂತ ಯೋಚನೆ ಮಾಡೋ ಟೈಮಲ್ಲಿ ಉಪ್ಪಿ ಸರ್ ಉಪ್ಪಿಟ್ಟು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆ ಯೂನಿವರ್ಸಿಟಿಗಿನ್ನ ಇನ್ನು ಯಾವ ಕ್ಲಾಸ್ ಕಲಿತು ನಾನು ಏನು ಮಾಡೋಕ್ಕಾಗುತ್ತೆ ಅಂತ ಇಮಿಡಿಯೇಟ್ ಅವ್ರ ಹತ್ರ ಓಡೋಗ್ತೀನಿ. ಅಲ್ಲಿ ಕರ್ಕೊಂಡು ಹೋಗೋದು ಪುರ್ಷಿ ಅಂತ ಉಪ್ಪಿ ಸರ್ ಸ್ನೇಹಿತರು. ಅವರು ಇವತ್ತಿಲ್ಲ, ಅವ್ರಿಗೂ ಇಲ್ಲಿಂದಾನೇ ಒಂದು thanks. ಅವರು ನನಗೆ ಉಪ್ಪಿ ಸರ್ ನಡುವಿನ ಎರಡನೇ ಸೇತುವೆ ಥರ ಆ, ಅಲ್ಲಿ ಕರ್ಕೊಂಡು ಹೋದರು. ಬಟ್ ಉಪ್ಪಿ ಸರ್ಗೆ ಮೀಟ್ ಮಾಡಿಬಿಟ್ಟು, ಸರ್ ಸಿನಿಮಾ ಕೆಲಸ, ಸಿನಿಮಾ ಕಲಿಬೇಕು ನನಗೆ, ನಿಮ್ಮ ಅಂಡರ್ ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಉಪ್ಪಿ ಸರ್ ನೋಡಿದ್ರು, ಇವರೆಲ್ಲ ಆರಾಮಾಗಿ ಬೆಳೆದ ಹುಡುಗರು, ಏನ್ರೀ ಕೆಲಸ ಮಾಡ್ತಾರೆ ಇಲ್ಲಿ ಅನ್ನೋ ಯೋಚನೆ ಇತ್ತು ಅನ್ಸುತ್ತೆ. ಸೊ ಅವರು ಇಲ್ಲಪ್ಪ ಯಾವುದೂ ಇಲ್ಲ ಇಲ್ಲಿ, ಇವಾಗೆಲ್ಲ ಮೂರು ದಿನದಲ್ಲಿ ಶೂಟ್ ಸ್ಟಾರ್ಟ್ ಆಗ್ತಿದೆ ಕಣ, ಇವಾಗ ನೀನು ಬಂದು ಏನು ಮಾಡ್ತೀಯ ಇಲ್ಲಿ, ಬೇಡ, ನಾನು ಯಾವ್ದಾರು ಇದ್ರೆ ಹೇಳ್ತೀನಿ ಬಿಡು ಅಂದರು. ನಾನು ಸರ್ ನನಗೊಂದು ಸಣ್ಣ ರೋಲ್ ಆದರೂ ಪರವಾಗಿಲ್ಲ, ಸುಮ್ಮನೆ ಯಾವುದೋ ಒಂದು ಕೆಲಸ ಆದರೂ ಪರವಾಗಿಲ್ಲ, ನನಗೆ ಸಿನಿಮಾ ಸಿನಿಮಾ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ, ಸೊ ಸಿನಿಮಾ ಏನು ಅಂತ ಕಲಿಬೇಕು ನನಗೆ ಅಂತ. ಸರಿ ಏನೂ ಇಲ್ವಲ್ಲ ಏನು ಮಾಡ್ತೀಯ ಅಂದರು. ನಾನು ಸರ್ ಸುಮ್ಮನೆ ಬಂದು ನಿಂತ್ಕೊಂಡು ನೋಡ್ಕೊತೀನಿ ಅಂದೆ. ಆಯಿತು ಬಾ ನಿಂತ್ಕೊಂಡು ನೋಡ್ಕೊ ಅಂದರು. ಒಂದು ದಿನ ಹೋದೆ, ಯಾವುದೋ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು, ಎಲ್ಲಿ ಶೂಟ್ ನಡೀತಾ ಇದೆ ಕೇಳ್ಕೊಳ್ಳೋದು. ಒಂದು ದಿನ ಹೋದೆ, ಶೂಟಲ್ಲಿ ನಾರ್ಮಲ್, ಅದು ಅವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ. ಒಂದು ಮನೇಲಿ ನಡಿಬೇಕಾದ್ರೆ ವರ್ಕಿಂಗ್ ಸ್ಪೇಸ್ ಕಡಿಮೆ ಇರುತ್ತೆ. ಅಲ್ಲಿ ಎಲ್ಲಿ ನಿಂತ್ಕೊಂಡ್ರು ಶೂಟಿಂಗ್ ನಡಿಬೇಕಾದ್ರೆ ಯಾರಪ್ಪ ಈ ಕಡೆ ಬರೋ, ಏ ಯಾರ ಈ ಕಡೆ ಬರೋ ಅನ್ನೋರು. ನಮಗದೆಲ್ಲ ಅಭ್ಯಾಸ ಇಲ್ಲ, ಬಟ್ ಏನೋ ಕೋಪ ತಡ್ಕೊಂಡು ತಡ್ಕೊಂಡು ಇಲ್ಲ ಕಲಿಬೇಕು ಕಲಿಬೇಕು ಅನ್ನೋ ಆಸೆಯಲ್ಲಿ ನಿಂತ್ಕೊಂಡೆಲ್ಲ ಆ ಕಡೆ ಕಳ್ಸಿರಿ, ಆ ಕಡೆ ಹೋಗು, ಈ ಕಡೆ ಕಳ್ಸಿರಿ, ಈ ಕಡೆ ಹೋಗು, ಮೂರು ದಿನ ಮಾಡಿದೆ.
ಮೂರನೇ ದಿನ ಮಂಜಯ್ಯ ಅಂತ ಉಪ್ಪಿ ಸರ್ನ ನೋಡ್ಕೊಳ್ಳೋರು ಒಬ್ಬರಿದ್ರು, ಅವರು ಹಿಂಗೆ ನಿಂತಿದ್ದೆ, ಯಾರೋ ನೀನು ಹೋಗೋ ಸೈಡಿಗೆ ಅಂದರು. ನನಗೆ ಮೂರನೇ ದಿನ ತುಂಬ ತಡ್ ತಡ್ಕೊಂಡು ತಡ್ಕೊಂಡು ಹಿಂಸೆ ಆಗ್ಬಿಡುತ್ತೆ, ಏನ್ರಿ ಪ್ರಾಬ್ಲಮ್ ನಿಮ್ಗೆ ಇಲ್ಲಿ ನಿಂತಿದ್ರೆ ಅಂತ ಜೋರಾಗಿ ಅಂದ್ಬಿಟ್ಟು ಉಪ್ಪಿ ಸರ್ ನೋಡಿದ್ರು ಅವ್ರನ್ನ. ನೋಡ್ಬಿಟ್ಟು ಮಂಜಯ್ಯ ಸುಮ್ಮನೆ ಇರು ಅಂದರು. ಆಮೇಲೆ ಮತ್ತೆ ಆಚೆ ಬಂದು ಮತ್ತೆ ಪುರುಷಿಯವ್ರನ್ನ ಕರೆಸ್ಕೊಂಡು ಮತ್ತೆ ಅವ್ರಿಗೆ ಹೇಳಿ, ಸರ್ ಅವ್ರದ್ದು ತಪ್ಪಲ್ಲ, ಅಲ್ಲಿ ಎಲ್ರಿಗೂ ಅದು ಅನ್ಸೇ ಅನ್ಸುತ್ತೆ, ಇವ್ನು ಯಾವ ನೀವು ಶೂಟಿಂಗ್ ಜಾಗದಲ್ಲಿ ಬಂದು ಸುಮ್ಮನೆ ಮಧ್ಯದಲ್ಲಿ ನಿಂತಿದ್ದಾನೆ ಅಂತ. ಸೊ ಅವ್ರದ್ದು ತಪ್ಪಲ್ಲ, ಬಟ್ ನನಗೂ ನನಗೆ ಯಾವ್ದಾದ್ರು ಒಂದು ಕೆಲಸ ಅಂತ ಕೊಟ್ಬಿಟ್ರೆ ಅಲ್ಲಿ ಕೂರಕ್ಕೆ ಅಲ್ಲಿ ಅಲ್ಲಿ ಇರೋದಕ್ಕೊಂದು ಬೆಲೆ ಇರುತ್ತೆ ಅಂತ ಹೇಳಿ ಮತ್ತೆ ಪುರ್ಸಿಯವರೇ ಉಪ್ಪಿ ಸರ್ ಹತ್ರ ಹೋಗಿ ಮಾತಾಡಿ ಯಾವುದಾದ್ರೂ ಒಂದು ಕೆಲಸ ಕೊಡೋದಾಗ ಉಪ್ಪಿ ಸರ್ ಮೋಸ್ಟ್ಲಿ ಹೇಳಿದ್ರು ಅನ್ಸುತ್ತೆ ಪುರ್ಸಿಯವ್ರಿಗೆ, ಅವರೆಲ್ಲ ಮಾಡ್ತಾರೇನ್ರಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ, ಇಲ್ಲಿ ಎಲ್ಲ ಕೆಲಸನೂ ಮಾಡಬೇಕಾಗುತ್ತೆ ಅಂತ. ಪುರ್ಸಿ ಸರ್ ಆಮೇಲೆ ಹೆಂಗೋ ಒಪ್ಸಿ ಸರಿ ಆಯಿತು ಅಂತ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬರನ್ನ ಕರೆಸಿ ಉಪ್ಪಿ ಸರ್ ಇವ್ರನ್ನ ಜೊತೆಗೆ ಹಾಕ್ಕೊಳ್ರಿ ಅಂದರು. ಅಲ್ಲಿ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ, ಅವರು ಬೇಕು ಅಂತ ನಾನು ಇಲ್ಲಿ ಕರ್ಕೊಂಡಿಲ್ಲ, ನಾನೇ ಫೋರ್ಸ್ ಮಾಡಿ ಒಳಗೆ ಬಂದಿದ್ದೀನಿ. ಸೊ ನನ್ನಿಂದ ಇಲ್ಲಿ ಏನೋ ಒಳ್ಳೇದಾಗದಿದ್ರೂ ಪರವಾಗಿಲ್ಲ, ನನ್ನಿಂದ ಏನೋ ತಪ್ಪಾಗಬಾರ್ದು ಅನ್ನೋದೊಂದು ತುಂಬ ಸ್ಟ್ರಾಂಗ್ ಆಗಿ ನನ್ನ ತಲೆಯಲ್ಲಿತ್ತು. ಆಮೇಲೆ ಸ್ಕ್ರಿಪ್ಟ್ ಎಲ್ಲ ಮುಗಿದ ಮೇಲೆ ನಾನು ಹೋಗಿ ಜಾಯ್ನ್ ಆಗಿದ್ದರಿಂದ ಸ್ವಲ್ಪ ನನಗೆ ಸ್ಕ್ರಿಪ್ಟೆಲ್ಲ ಅಷ್ಟೊಂದು ಗೊತ್ತಿಲ್ಲ, ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಇರ್ತಿರ್ಲಿಲ್ಲ ನನಗೆ. ಬೇರೆಯವರಿಗೆಲ್ಲ ನೀವು ಆರ್ಟಿಸ್ಟ್ ನೋಡ್ಕೊಳ್ಳಿ, ನೀವು ಸ್ಕ್ರಿಪ್ಟ್ ಕರೆಕ್ಟಾಗಿ ಡೈಲಾಗ್ಸ್ ನೋಡ್ಕೊಳ್ಳಿ ಅಂತೆಲ್ಲ ಜವಾಬ್ದಾರಿಗಳಿರೋದು. ನನಗೆ ಯಾವುದೂ ಆ ಥರ ಇರಲಿಲ್ಲ ಲೇಟಾಗಿ ಹೋಗಿ ಜಾಯ್ನ್ ಆಗಿದ್ದರಿಂದ. ಸೊ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ, ಉಪ್ಪಿ ಸರ್ ಯಾವಾಗ ತಿರುಗಿದ್ರು ನಾನು ಕಾಣಿಸ್ಕೋಬೇಕು, ಅವ್ರಿಗೆ ಏನಾದ್ರು ಬೇಕು ಅಂದರೆ ನಾನು ಅಲ್ಲಿ ಇರಬೇಕು, ಬೇರೆಯವರೆಲ್ಲ ಏನಾದ್ರು ತುಂಬ ಎಷ್ಟೋ ವಿಷಯಗಳು ನಂಗೆ ತೋರ್ಸೋಕ್ಕಾಗಿಲ್ಲ. ತುಂಬ ಜನ ಪ್ರೀತಿಯಿಂದ ನಾನು ಒಳ್ಳೇದಕ್ಕೋಸ್ಕರನೇ ಹೇಳಿದ್ರು, ಇಲ್ಲ ಇನ್ನೊಂದು ಸ್ವಲ್ಪ ತೋರಿಸು ಅಂತ, ಅಂದರೆ ಗೊತ್ತಾಗಲಿ ಜನಕ್ಕೆ, ಬಾಬಾ ಒಳಗೆ ಬರಬೇಕು ಅಂತ. ನಾನು ಯೋಚನೆ ಮಾಡಿದೆ, ನಾನೇ ತಪ್ಪು ಮಾಡ್ತಾ ಇದ್ದೀನ, ಹೌದಾ ಇನ್ನೊಂದು ಸ್ವಲ್ಪ ತೋರಿಸ್ಬೇಕಾ ಅಂತ. ಬಟ್ ಅದೆಲ್ಲೋ ನನಗೆ ಯಾವ ಥರ ಫೀಲಿಂಗ್ ಕೊಡ್ತು ಅಂದರೆ, ನಾನೊಂದು ಕಾಫಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲರೂ ಬಂದು ರುಚಿ ನೋಡಲಿ ಅಂತ. ಒಂದು ಕಾಫಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಬಂದು ರುಚಿ ನೋಡಲಿ ಅಂತ. ಆ್ಯಂಡ್ ಯಾರು ಬರದೇ ಹೋಗ್ಬಿಟ್ರೆ ಅನ್ನೋ ಭಯಕ್ಕೆ ಒಳಗೆ ಕರ್ಕೊಳ್ಳೋಕ್ಕೋಸ್ಕರ ಒಂದು ಸ್ವೀಟ್ ಕೊಡ್ತಾ ಇದ್ದೀನಿ. ಆ ಸ್ವೀಟ್ ತಿಂದು ಅವ್ರು ಒಳಗೆ ಬಂದರೂ ಕಾಫಿ ಟೇಸ್ಟ್ ಹೊರಟೋಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಎಷ್ಟಾಗುತ್ತೆ ಅಷ್ಟು ಮಾತ್ರ ತೋರಿಸಿದ್ದೀನಿ. ಸೊ ಇನ್ನೂ ತುಂಬ ಇದೆ, I know ಯಾರೇ ಬಂದರೂ ಅವ್ರ ಸಿನಿಮಾ ಬಗ್ಗೆ ಇಲ್ಲ ಅದನ್ನೇ ಹೇಳೋದು, ಸೊ ಜಾಸ್ತಿ ನಾನು ಮಾತಾಡಲ್ಲ.
ಮೊದಲನೇದಾಗಿ ಗುರಿ ಹಿರಿಯರಿಗೆಲ್ಲರಿಗೂ ನಮಸ್ಕಾರ. ಉಪ್ಪಿ ಸರ್ ನಮಸ್ತೆ, ಅವಿನಾಶ್ ಸರ್ ನಮಸ್ತೆ, Ravi sir thank you. I Am God ಬಗ್ಗೆ ಮಾತಾಡಬೇಕಾದ್ರೆ I Am God ಅಂತ ಮೇಡಮ್ ಹೇಳ್ದಂಗೆ ಎಲ್ಲೋ ಈ ಟೈಟ್ಲಿಗೆ ಉಪ್ಪಿ ಸರ್ ಕನೆಕ್ಷನ್ ಇದೆ. ಯಾಕಂದರೆ I am God, God is great ಅಂತ ಸರ್ ಅವಾಗ ಹೇಳಿದ್ರು, ಅದನ್ನು ನೋಡ್ಕೊಂಡು ನಾವು ಸಿನಿಮಾಗೆ ಬಂದವರು. ವೆರಿ ಥ್ಯಾಂಕ್ಫುಲ್ ಸರ್, ನೀವು ನಮ್ಮ ಸಿನಿಮಾಗೆ ಬಂದಿದ್ದೀರಾ ಟ್ರೈಲರ್ ಲಾಂಚ್ಗೆ, very thankful. And Ravi sir ಬಗ್ಗೆ ಹೇಳೋದಾದರೆ ತುಂಬ ಪರ್ಫೆಕ್ಷನ್ ಕೆಲಸ ಮಾಡ್ತಾರೆ. ಅಂದರೆ ನಾನೊಂದಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದಾಗ ರವಿ ಸರ್ದು ಕೆಲಸಗಳು ನೋಡಿದಾಗ ಅಡ್ಜಸ್ಟ್ಮೆಂಟಿಗೆ ಕೆಲಸ ಮಾಡಲ್ಲ, ಭಾಳ ಪರ್ಫೆಕ್ಷನಿಗೆ ಟೈಮ್ ಆದರೂ ಕೂಡ ಇಲ್ಲ, ಇನ್ನೂ ಏನೋ ಟ್ರೈ ಮಾಡೋಣ, ಇನ್ನೂ ಏನೋ ಬೆಟರಾಗಿ ಕೆಲಸ ಮಾಡ್ಬೋದು ಅಂತ ಮಾಡಿದರೆ. Thank you sir, ನನಗೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟು ಕಾಸ್ಟ್ ಮಾಡೋದಕ್ಕೆ ತುಂಬ thank you. All the best to I Am God sir. ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾದ್ರೆ ನಮಗೂ ಒಂದಷ್ಟು ಒಳ್ಳೇದಾಗುತ್ತೆ. ಯಾಕಂದರೆ ಅದೊಂದು ಫುಡ್ ಚೈನ್ ಇದ್ದಂಗೆ, ಈಗ ಒಂದು ಸಿನಿಮಾಗೆ ನೀವು ಮತ್ತೆ ಒಂದು ಸಿನಿಮಾಗಳು ಮಾಡ್ತೀರಾ, ನಮ್ಮಂಥ ಒಂದಷ್ಟು ಹೊಸ ಕಲಾವಿದರ ಕೆಲಸಗಳು ಸಿಗುತ್ತೆ. All the best to I Am God sir.
ಆ, ನಾಯಕಿಯ ತಂದೆ ಪಾತ್ರ ಮಾಡಿದ್ದೀನಿ. ಆ, ಒಂದು ಒಳ್ಳೆಯ ಅನುಭವ. ರವಿ ಗೌಡ ಅವರು ಅವರು ಭಾಳ ಕಾಂಪ್ರಮೈಸ್ ಆಗದೆ ಈ ಸಿನಿಮಾನ ಮಾಡಿದ್ದಾರೆ. ಇದು ಮೊದಲನೇ ಸಾರಿ ನಿರ್ದೇಶನ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಅನಿಸ್ತಾ ಇಲ್ಲ. ಆ, ಭಾಳ ಚೆನ್ನಾಗಿ ಮಾಡಿದ್ರು. ಮತ್ತು ಎಲ್ಲರನ್ನೂ ಭಾಳ, ಸಿನಿಮಾ ಮಾಡೋದು ಒಂದೇ ಅಲ್ಲ, ಕಲಾವಿದನ ಭಾಳ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಭಾಳ ಸಂತೋಷ ಆಯಿತು. ಮತ್ತು ಉಪೇಂದ್ರ ಸರ್ ಅವ್ರ ಬಗ್ಗೆ ನಾನು ಏನು ಹೇಳಿ, ಮೂರು ಜನ್ರೇಷನ್ಗೆ ಇನ್ಸ್ಪಿರೇಷನ್ ಅವರು. ಹಿಂದಿನ ಜನ್ರೇಷನ್ಗೆ, ಇವತ್ತಿನ ಜನ್ರೇಷನ್ಗೆ, ಮುಂದಿನ ಜನ್ರೇಷನ್ಗೆ, ಮೂರು ಜನ್ರೇಷನ್ಗೆ ಇನ್ಸ್ಪೈರ್ ಮಾಡಿದ್ರು. ಯಾಕೆಂದರೆ ರಜನಿಕಾಂತ್ ಅವರು ಹೇಳ್ತಾರೆ, ಲೋಕೇಶ್ ಕನಕರಾಜ್ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ. ಹಾಗಾಗಿ ನಿಜವಾಗ್ಲೂ we are all very proud of Upendra sir, because ಇಷ್ಟು ಜನಕ್ಕೆ ಒಂದು ಇನ್ಸ್ಪೈರ್ ಮಾಡುವಂಥ ವ್ಯಕ್ತಿತ್ವ, ಅವರ ನಿರ್ದೇಶನ, ಅವರ ನಟನೆ ಆಗಲಿ, ನಮಗೆಲ್ಲರಿಗೂ ಕನ್ನಡಿಗರಾಗಿ ನಮಗೆಲ್ಲ ತುಂಬ ಹೆಮ್ಮೆ. ನಾನು ಸಾರ್ ಜೊತೆ ಇವಾಗ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ ಸಿನಿಮಾದಲ್ಲಿ, ಹಾಗೆ ಅವ್ರ ಜೊತೆ ಬಂದಿದ್ದೀನಿ. It's a privilege to be here and I wish the team all the very best. Thank you.
ಎಲ್ಲರಿಗೂ ನಮಸ್ಕಾರ. Hello uncle, hello aunty, hello Avinash sir, hello Upi sir, Ravi sir and everybody present here. I am so sorry, I am so nervous today. Uh, Today is a very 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 special day for me. Uh, Let me be frank. Today I saw myself for the first time on the big screen, and uh, it was an emotional moment for me, and it was surreal. So I don't know how to express this in words, but I'm just feeling it. And uh, Ravi sir plus our uh, direction team, that is equivalent to perfectionist. These guys are amazing. Love you, sir. Love you to the whole team.
It's okay, ಆರಾಮಾಗಿ ಮಾತಾಡಿ about your role in the movie.
Yeah, uh, thank you to my mom and dad, and thank you everybody. And uh, yeah, that's it. Thank you, sir.
Thank you, thank you. Okay, ಮತ್ತೆ ಕರಿತೀನಿ ವಿಜೇತ ಅವ್ರನ್ನ ಪೂರ್ತಿ ಟೀಮ್ ಜೊತೆ.
ಇಲ್ಲಿ ಇರೋ ಇಲ್ಲಿ ಬಂದಿರೋ ಎಲ್ಲ ಸ್ನೇಹಿತರು, ನಮ್ಮ ಟೀಮ್ ಇರ್ಬೋದು, ಎಲ್ರಿಗೂ ತುಂಬ thanks. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನು ಎಲ್ರಿಗೂ ಹೆಸರು ಹೇಳೋಕೆ ಹೋಗಲ್ಲ, ಬಟ್ ಎಲ್ರಿಗೂ ಗೊತ್ತು ನೀವೆಲ್ಲ ಇಲ್ಲಿದ್ದೀರಾ. ಆ್ಯಂಡ್ ಒಂದ್ಸಲಿ ಇಲ್ಲಿದ್ದರೆ ಅಲ್ಲಿ ಒಂದು ಡೈಲಾಗ್ ಆಡ್ಬಿಟ್ಟಿದ್ದೀನಿ ನಾನು, ಒಂದ್ಸಲಿ ಅವ್ರು ನನ್ನವರು ಅಂದರೆ ಮುಗೀತಂತ, ಅದಂಗೆ. ಸೊ ನಾನು ಎಲ್ರಿಗೂ ಹೆಸರು ತೊಗೊಳಕ್ಕೆ ಹೋಗಲ್ಲ. Thank you so much ಎಲ್ರಿಗೂ. ಎರಡು ಹೆಸರು ನಾನು ಮರೆಯೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ. ಯಾರು ನನ್ನ ನಂಬ್ತಾರೋ.